ಶ್ರೀನಿವಾಸನೆ ನಿನಗೆ ಏನಾದು ನೆಲೆ ಮುದ್ದು ಕಂದ, ಕಾಣದು ಕಣ್ಣಿಗೆ ಜ್ವರದ ಬಾಗಿದವು, ಕಾಣದು ಕಣ್ಣಿಗೆ ಜ್ವರದ ಬಸಿದವು, ಏನಾದು ನೆಲೆ ಮುದ್ದು ಕಂದ ಶ್ರೀನಿವಾಸ.
ಮಗನೇ ಶ್ರೀನಿವಾಸ, ನನ್ನಿಂದಲೇ ಅನುಮತಿಯನ್ನು ಪಡೆದುಕೊಂಡು ಬೇಟೆಯಾಡಲಿಕ್ಕೆ ಕಾಡನ್ನು ಸೇರಿಕೊಂಡವ ನೀನು.
ಅಮ್ಮ, ಆ
ಕಾಡಿನಿಂದ ಮರಳಿ ತಲುಪಿದಾಗ ಏನಿದು ಕಂದ, ಬಾಡಿದಂತಹ ವದನವನ್ನು ಕಾಣುತ್ತಾ ಇದ್ದೇನೆ, ಏನಾದುದಲೆ ಮುದ್ದು?
ಏನ ಹೇಳಮ್ಮ?
ಏನ ನಿಂಬೆ ಬಕುಳ
ಅಮ್ಮ,
ಏನನೆಂಬೆ ಬಕುಳ
ಏನು ಕಂದ?
ಕೇಳು ಮಾನದ ಭವನಿಗಳ ಕರರದಲ್ಲಿ ಮೃಗಬೇಟೆಯಲಾಡುತ್ತ ಮರಿಯೋರ್ವಳ ಪದ್ಮಾವತಿಯಂತೆ ನಮ್ಮನು ಬಿಚ್ಚಿ ಬರದ ಗಾತೆಯೇ ಅಮ್ಮ.
ಅಮ್ಮ,
ಶ್ರೀನಿವಾಸ,
ಏನು ಹೇಳಿ ತಾಯಿ?
ಏನಾಯಿತು?
ಬೇಟೆಯಾಡಿ ಆಯಾಸ ಪರಿಹರಿಸುತ್ತಾ ಇದ್ದ ಸಮಯದಲ್ಲಿ ಕಾಡಿನ ಮಧ್ಯಭಾಗದಲ್ಲಿ ಹೆಣ್ಣೋರ್ವರನ್ನು ಕಂಡೆ.
ಹ್ಮ್
ತೊಂಡಾದೇಶದ ಆಕಾಶರಾಯ ಹಾಗೂ ಧರಣಿ ದೇವಿಯರ ಮಗಳು ಪದ್ಮಾವತಿ ಎಂಬುದನ್ನು ತಿಳಿದೆ.
ಧರಣಿದೇವಿ. ಹ್ಮ್
ಸೌಂದರ್ಯಕ್ಕೆ ಮನಸೋದಂತಹ ನಾನು ಆಕೆಯನ್ನು ಮದುವೆಯಾಗಬೇಕೆಂಬ ಬಯಕೆಯನ್ನಿರಿಸಿದ್ದೇನೆ ತಾಯಿ.
ರಾಜಕುಮಾರಿಯನ್ನು ಮದುವೆ ಆಗುವುದಕ್ಕೆ ಬಯಸುತ್ತಾ ಇದ್ದೀಯ?
ನಿಜವಮ್ಮ.
ಅಸಾಧ್ಯವಾದಂತಹ ಕಾರ್ಯ ಇದು.
ಯಾಕೆ ತಾಯಿ?
ಬಡತನದಲ್ಲಿದ್ದಂತಹ ನಮಗೆ ಮದುವೆಗಾಗಿ ಧನದ ಅವಶ್ಯಕತೆ ಇದೆಯಲ್ಲ.
ಕುಬೇರನಲ್ಲಿಷ್ಟು ಹಣವನ್ನು ಕೇಳಿದರೂ ಖಂಡಿತ ಕೊಡುವುದಕ್ಕೆ ಸಿದ್ಧನಾಗಿದ್ದಾನಮ್ಮ.
ಆ ಸಾಲವನ್ನು ತೀರಿಸುವಂತಹ ಬಗೆ ಹೇಗೆ ಕಂದ?
ಮುಂದಕ್ಕೆ ನಾನು ಪದ್ಮಾವತಿಯನ್ನು ಮದುವೆಯಾಗಿ ವೆಂಕಟರಮಣನಾಗಿ ಸಕಲರ ಸಂಕಷ್ಟವನ್ನು ಬಗೆಹರಿಸುವುದಕ್ಕಾಗಿ ತಿರುಪತಿ ಬೆಟ್ಟದ ಮೇಲೆ ತಿರುಪತಿ ತಿಮ್ಮಪ್ಪನಾಗಿ ನೆಲೆಗೊಳ್ಳುವ ಕಾಲಕ್ಕೆ ಭಕ್ತರೆಲ್ಲರೂ ಕೂಡ ಮನೆಯಲ್ಲಿ ಮುಡಿಪಾಗಿರಿಸಿದ ಹಣವನ್ನು ನನ್ನ ಪಾದಕ್ಕೆ ಸಮರ್ಪಿಸುತ್ತಾರೆ.
ಹ್ಮ್ ಹ್ಮ್ ಆ
ಆ ಹಣವನ್ನು ಸಮುದ್ರದ ಮುಖೇನ ಕುಬೇರನಿಗೆ ಒಪ್ಪಿಸುವುದರ ಮೂಲಕ ಸಾಲ ಸಂದಾಯವಾಗುತ್ತದೆ ತಾಯಿ.
ಆದೀತು ಕಂದ, ನಿನ್ನ ಮನದಾಸೆಯಂತೆ ಶ್ರೀನಿವಾಸ ಕಲ್ಯಾಣ.
ಹಾಗೇ ಆಗಲಿ ಅಮ್ಮ, ನಿಮ್ಮ ಚಿತ್ತದಂತೆ.
ಆಯ್ತು.
ಮಂಗಳ ವೆಂಕಟರಮಣರಿಗೆ ಜಯ, ಮಂಗಳ ವೆಂಕಟರಮಣರಿಗೆ ಮಂಗಳೋ ಜಯ ಮಂಗಳೋ ಮಂಗಳಂ.